ಮಾಲಾಶ್ರೀ ಬೆಳಗುಂದಿ ಅವರು ಮಾಳು ಅವರ ಪತ್ನಿ ಮೇಘಾಗೆ ಕಾಲ್ ಮಾಡ್ತಾರೆ. ಹೌದು, ನೆನ್ನೆ ಟಾಸ್ಕ್ ಬಿಗ್ ಬಾಸ್ ಒಂದು ಕಾಲೇಜ್ ರೌಂಡ್ನಲ್ಲಿ ಮಾಳು ಅವರು ಸೋತಿರ್ತಾರೆ. ನಂತರ ಬಿಗ್ ಬಾಸ್ ಪ್ರಿನ್ಸಿಪಲ್ ಆದಂಥ ರಘು ಅವರು ಮೇಘಾಗೆ ಕಾಲ್ ಮಾಡಿ ನಿಮ್ಮ ಗಂಡ ನಾಮಿನೇಟ್ ಆಗಿದ್ದಾರೆ, ಟಾಸ್ಕ್ ಚೆನ್ನಾಗಿ ಆಡಿಲ್ಲ ಮತ್ತು ಅವ್ರು ಇನ್ನೂ ಕೂಡ ಮನೆಯನ್ನು ಅರ್ಥ ಮಾಡ್ಕೊಂಡಿಲ್ಲ, ಹಾಗೆ ಹೀಗೆ ಅಂತ ಕೂಡ ಕಂಪ್ಲೇಂಟನ್ನು ಹೇಳ್ತಾರೆ. ಹೌದು, ಮಾಳು ಅವರು ನಾಮಿನೇಟ್ ಆಗಿದ್ದಾರೆ, ಮೇಘ ಅವ್ರಿಗೂ ಕೂಡ ಬೇಸರ ಇದೆ. ಮಾಲಾಶ್ರೀ ಬೆಳಗುಂದಿ ಅವರು ಕಾಲ್ ಮಾಡಿ ಮೇಘ ಅವರಿಗೆ ಸಮಾಧಾನ ಮಾಡ್ತಾರೆ. ತಾವೆಲ್ಲರೂ ಕೂಡ ವೋಟ್ ಮಾಡೋಣ ಅಂತ ಕೂಡ ತಿಳಿಸಿದ್ದಾರೆ. ಹೌದು, ವೋಟಿನ ಅವಶ್ಯಕತೆ Malu nipanal ಅವ್ರಿಗೆ ಇದೆ. Malu nipanal ಅವರು ಬಿಗ್ ಬಾಸ್ ಮನೆಯಲ್ಲಿ ಮುಂದುವರಿಬೇಕು ಅಂತ ಅವರಿಗೆ ವೋಟ್ಗಳನ್ನು ಹಾಕಬೇಕಾಗುತ್ತೆ. ಸೊ ಕಾದು ನೋಡೋಣ ಯಾವ ರೀತಿ ಇರುತ್ತೆ ಈ ವಾರ. ಈ ವಾರ ಯಾರು ಮನೆಯಿಂದ ಹೊರ ಹೋಗ್ತಾರೆ, ಏನಾಗುತ್ತೆ ಅಂತ ತುಂಬ ಜನ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಈ ವಾರದ ಸಂಚಿಕೆನ ನೋಡೋಕೆ. ಯಾಕಂದರೆ ಲಾಸ್ಟ್ ವೀಕ್ ಕೂಡ ದೀಪಾವಳಿ ಹಬ್ಬ ಆದಂಥ ಕಾರಣ ಯಾವುದೇ ರೀತಿ ಎಲಿಮಿನೇಷನ್ ಇರಲಿಲ್ಲ. ಈ ವಾರ ಖಂಡಿತವಾಗಿಯೂ ಕೂಡ ಇರುತ್ತೆ, ಒಬ್ಬರು ಆಚೆ ಬರುವಂಥ ಸಾಧ್ಯತೆ ಇದೆ. ಯಾರು ಆಚೆ ಬರ್ತಾರೆ ಅಂತ ಕಾದು ನೋಡಬೇಕಿದೆ. ಮಾಲಾಶ್ರೀ ಅವರು ಧೈರ್ಯವನ್ನು ತುಂಬಿದ್ದಾರೆ, ಸಪೋರ್ಟ್ ಮಾಡುವುದಾಗಿಯೂ ಕೂಡ ತಿಳಿಸಿದ್ದಾರೆ. ಮಾಲಾಶ್ರೀ ಬೆಳಗುಂದಿ, Balu belagundi ಎಲ್ರಿಗೂ ಕೂಡ Malu nipanal ಪರಿಚಯ, ಒಟ್ಟಿಗೆ ಕಾರ್ಯಕ್ರಮ, ರಸಮಂಜರಿ ಕಾರ್ಯಕ್ರಮಗಳನ್ನೆಲ್ಲ ನೀಡಿದ್ದಾರೆ. ಸೊ ಹಾಗಾಗಿ ಒಟ್ಟಿಗೆ ಇದ್ದಂಥವರು ಅವ್ರಿಗೆ ಬಹಳಷ್ಟು ಖುಷಿ ಇದೆ ಮಾಳು ಅವರು ಬಿಗ್ ಬಾಸ್ ಮನೆಗೆ ಹೋಗಿರೋದು. ಅದೇ ರೀತಿ ಚೆನ್ನಾಗಿ ಇನ್ನಷ್ಟು ಆಟ ಆಡ್ತಾರೆ.